ಗ್ರಾಹಕರಂತೆ ಹೋಟೆಲ್ಗೆ ಬಂದಿರುವಂತಹ ಅಪರೂಪದ ಅತಿಥಿ. ಸೊ ಚೇರ್ ಮೇಲೆ ಕುಳಿತು ಸಹಜವಾಗಿ ಟಿಫಿನ್ ಸವಿದಿರುವಂಥದ್ದು ಕೋತಿ. ಸೊ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಅಂದರೆ ಮಾಮೂಲಿ, ಅಂದರೆ ಯಾವ ರೀತಿಯ ಗ್ರಾಹಕರು ಹೇಗೆಲ್ಲ ಹೋಟೆಲ್ಗೆ ಬರ್ತಾರಲ್ಲ ಅದೇ ರೀತಿಯಾಗಿ ಅಪರೂಪದ ಅತಿಥಿ ಇವತ್ತು ಆಗಮನ ಆಗಿದೆ. ನೋಡಿ, ಆ ಚೇರ್ ಮೇಲೆ ಕುಳಿತು ಸಹಜವಾಗಿ ಯಾವ ರೀತಿಯಾಗಿ ಆ ಟಿಫನನ್ನು ತಿಂತಾ ಇದ್ದಾರೆ ಅಂತೇಳಿ. ಸೊ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ. ಹೋಟೆಲ್ ಮಾಲೀಕ ಸುಬ್ಬಣ್ಣನಿಂದ ಟಿಫನ್ ಸರ್ವ್ ಕೂಡ ಮಾಡಲಾಗತ್ತೆ. ಸೊ ರಾಜಾರೋಷವಾಗಿ ಟಿಫನನ್ನು ಸವಿತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಸೊ ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನೋಡಿ, ಅಲ್ಲಿ ಜನ ಇದ್ದಾರೆ. ಹೋಟೆಲ್ ಅಂತ ಹೇಳಿದ್ರೆ ಈ ರೀತಿಯ ಗ್ರಾಹಕರು ಅಥವಾ ಬರುವಂಥ ಜನರ ಸಂಖ್ಯೆ ಜಾಸ್ತಿನೇ ಇರುತ್ತೆ. ಸೊ ಭಯ ಇಲ್ಲ, ಅಪರೂಪದ ದೃಶ್ಯ ಇದು.